ಅಣ್ಣ ಎಷ್ಟ ಕೂತು ಬಿಡಣ್ಣ, ಮತ್ತೆ ಹೆಂಗ
ಯಾಕ್ಲೇ ಏನಾತ ಅಷ್ಟ್ಯಾಕೆ ಹರ್ಕೊಳಕತ್ತಿದಿ?
ಹರ್ಕೊಳ್ಳೋದಲ್ವ ಅಣ್ಣ? ಮೊನ್ನೆ ನನಗೊಂದು ಮಾತು ಹೇಳಿದ್ದಿ,
ನಾ ಹೇಳಿದ್ನ್ಯಾ? ಏನ್ ಹೇಳಿದ್ನಿ ಲೇಪ?
ನೆನಪಿಲ್ಲ ಅಣ್ಣ?
ಇಲ್ಲಿ ಬಿಡ, ಏನ್ ಹೇಳಿದ್ಯಾ?
ಎಷ್ಟು ಲಘು ನೆನಪರಿ ಅಣ್ಣ, ಎಂಬತ್ತು ವರ್ಷ ಮುದುಕ್ ಮಾಡ್ದಂಗ ಮಾಡ್ತೀಯಲ್ಲ.
ಏ ಯಾ ಎಂಬತ್ತು ವರ್ಷದ ಮುದುಕ್ಲೆ ಬಾಡ್ಯಾನಿಕೆ, ನನಗ ನೆನಪಿಲ್ಲ, ಹೇಳ ಏನ್ ಹೇಳ ನಾನು?
ಅಷ್ಟು ನೆನಪಿಲ್ಲಲ್ವ? ಮನ್ಯಾಗ ಯಾರೂ ಇಲ್ಲ ಅಂದ್ರೆ ಅಡ್ಗೆ ಮಾಡ್ಕೊಂಡು ತಿನ್ನೋ ನಂದಿದ್ದಿಲ್ಲ.
ಓ ಕರೆಕ್ಟ್ ನೆನಪು ಮಾಡಿದ್ರು ಒಳ್ಳೆ ಬಾಡ್ಯಾನಿಕೆ ನೀನ. ಹೌದಲೇ ಹೇಳಿದ್ದೆ ನಾನು, ಯಾರು ಇಲ್ಲ ಅಂದ್ರೆ ಅಡಿಗೆ ಮಾಡ್ಕೊಂಡು ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಹೇಳಿದ್ದೆ.
ಹಂಗಾದ್ರೆ ಏನಾರು ಮಾಡ್ಕೊಂಡು ತಿನ್ನೋ ಮಾರು, ನಮ್ಮ ಮನ್ಯಾಗ ಯಾರೂ ಇಲ್ಲ.
ಮಾಡುನು ಬಾ ಅಂತೇಳಿ ಬಾಡ್ಯಾನಿಕೆ ಮಾಡೇ ಬಿಡುದಪ್ಪ, ಈಗ ನನಗ ನೆನಪ ಇದ್ದಿದ್ದಿಲ್ಲ.
ಬಾ ಅಣ್ಣ, ಮತ್ತ ಚಿಕನ್ ಮಾಡೋಣ.
ಏನ್ ಮಾಡೋನು ಹೇಳ ಹಂಗಾದ್ರ? ಚಿಕನ್? ಏ ಬಾಡ್ಯಾನಿಕೆ, ಮಧ್ಯಾಹ್ನ ಬಿಸ್ಲಾಗ ಏನ್ ಚಿಕನ್ ಮಾಡ್ತಿದಿ? ಅಂಗಡಿನ ತೆಗ್ದಿರಂಗಿಲ್ಲಪ್ಪ ಈಗ ಚಿಕನ್ ಅಂಗಡಿ.
ಮತ್ತೆ ಏನ್ ಮಾಡೋಣ ಅಣ್ಣ?
ಆ ಮ್ಯಾಗಿ ಮಾಡೋನ್ ತಗೋಲಿ, ಮ್ಯಾಗಿ ಮಾಡೋಣ ನೋಡ್.
ಸರಿ ಅಣ್ಣ, ಆತ. ಹಾ
ಮತ್ತ ಈಗ ಮನ್ಯಾಗ ಯಾರು ಇರುದಿಲ್ಲ, ಮ್ಯಾಗಿ ಜಲ್ದಿ ಆಕೈತಿ, ಚಿಕನ್ ಲೇಟ್ ಆಕತ್ತಿಪ್ಪ. ನೆಕ್ಸ್ಟ್ ಟೈಮ್ ಚಿಕನ್ ಮಾಡೋಣಂತ.
ಆತಣ್ಣ, ಬಾ ಈಗ.
ಮ್ಯಾಗಿ ಮಾಡೋಣ?
ಹಾ ಬಾ.
ಹಾ ಆಯ್ತು ತಗೋ ಹಂಗಾದ್ರ. ಏ ತಡಿ, ನಾವ ಇಬ್ರ ಮಾಡೋದು ಬ್ಯಾಡ್ಲಿ, ಚಿಕ್ಕಪ್ಪನು ಕರ್ಸುನ್ ತಗೋ.
ಚಿಕ್ಕಪ್ಪನ ಕರ್ಸೋಣ ಏನ? ಬ್ಯಾಡ ಅಣ್ಣ, ಹೇಳು ಮತ್ ಕೇಳು.
ಯಾಕಲೇ?
ಏನ ಬ್ಯಾಡ ಅಣ್ಣವ, ಅವ್ ಬಂದಂದ್ರ ನಮ್ಗೆ ಮ್ಯಾಗಿನ ಸಾಲೋದಿಲ್ಲ
ಹೋಗ್ಲಿ ಬಿಡಲಿ, ಅವಾರ ಎಷ್ಟು ತಿಂತಾನ, ಭಾಳ ಅಂದ್ರೆ ಒಂದ್ ಸ್ವಲ್ಪ ತಿಂತಾನ. ಸುಮ್ಮನೆ ಸ್ಪೆಷಲ್ ಮಾಡ್ಕೊಂಡು ಲಘು ಲಘು ತಿನ್ಸ್ ಕಡಿ ಆಗ್ಬಿಡುದು.
ಅಣ್ಣ. ಹಂಗಂದ್ರ ಮ್ಯಾಗಿ ಪೂರ ನನ್ಗ ನೋಡ.
ಆ ಮ್ಯಾಗಿ ಪೂರ ನಿನಗ ಒಬ್ಬಂಗ ಬೇಕ?
ಹಾ ಹೌದು ಅಣ್ಣ, ನಾ ತಿಂದು ಉಳ್ದಿದ ಮ್ಯಾಗ ನೀವು ತಿನ್ನೋದು.
ಹಾ ಅಡ್ಡಿಲ್ ಬಿಡಪ್ಪ ಬಾಡನಿಕೆ, ಮ್ಯಾಗಿ ಗಿಗಿ ಎಲ್ಲ ಮಾಡಿ ಕೊಡುದು ನಾವು, ನೀ ತಿನ್ನೋದು ನೋಡ್ಕೊಂತ ಜಲ್ ಸೋರ್ಸ್ಕೊಂತ ಕುಂತ ಬಿಡ್ಬೇಕಣ್ಣ ನಾವು.
ಹೌದು ನೋಡ, ನನಗೆ ಒಬ್ಬಂಗ ಬೇಕ.
ನಿನಗೊಬ್ಬಂಗ ಬಾಡನಿಕೆ ಹೋಗ ನಡಿಲೆ, ಯಾವ ಮ್ಯಾಗಿನೂ ಮಾಡುದಿಲ್ಲ ಏನು ಮಾಡುದಿಲ್ಲ ನಾನ.
ಏ ಮಾಡಮ್ ಬಾ ಅಣ್ಣ, ಮಾಡಮ್ ಬಾ ಅಣ್ಣ.
ಮತ್ತ ಒಬ್ಬಂಗ ಬೇಕಂತಿಲ್ಲ, ನಾವೇನ್ ಮಾಡ್ಬೇಕಿಲ್ಲ?
ಅಣ್ಣ ಮೂರು ಮಂದಿ ಕೂಡ ತಿನ್ನೋಣ ಆತ.
ಮೂರು ಮಂದಿ ಕೂಡಿ ತಿನ್ನೋನಲ್ಲ.
ಹಾ ಅಣ್ಣ,
ಹಂಗಾದ್ರೆ ನೀವು ಒಂದ್ ಕೆಲಸ ಮಾಡೀಗ, ನೀವು ಹೋಗಿ ಅಂಗಡಿಗೆ ಹೋಗಿ ಮ್ಯಾಗಿ ತಗೊಂಬ ಒಂದ್ ಐದು ಪ್ಯಾಕೆಟ್.
ಹಾ ಅಣ್ಣ, ಸರಿ ಅಣ್ಣ.
ನಾ ಚಿಕ್ಕಪ್ಪಗೆ ಫೋನ್ ಮಾಡಿ ಕರಿತೀನಿ, ಕರೆದ ಉಳ್ಳಾಗಡ್ಡಿ ಅವನ್ನೆಲ್ಲ ಹೆಚ್ಕೊಂಡು ಸಂಗೀತ ಮಾಡ್ಕೊಂತೀನಿ. ನೀ ಪಟ್ನ ಹೋಗಿ ಮ್ಯಾಗಿ ತಗೊಂಬಾ.
ಹಾ ಸರಿ ಅಣ್ಣ, ಸರಿ ಅಣ್ಣ.
ಸರಿ ತಗೋಬಾ. ಚಿಕ್ಕಪ್ಪಣ್ಣ ಮ್ಯಾಗಿ ಮಾಡಕ್ ಇಷ್ಟ ಐಟಮ್ಸ್ ಬೇಕು ನೋಡಪ್ಪ.
ಏ ನಾ ಏನೋ ತಿಳ್ಕೊಂಡಿದ್ನಲ್ಲೋ ಜಗ್ ಐಟಮ್ಸ್ ಬೇಕಂತಂದು, ಭಾಳ ಕಡಿಮೆ ಐಟಮ್ಸ್ ಬೇಕು ಬಿಡ.
ಹಗ್ಗೋ ಮಾರಾಯ, ಬಾಳ್ ಬೇಕಾಗೇ ಇಲ್ಲ ನೋಡಪ್ಪ ಐಟಮ್ಸ್.
ಹಾ
ಇಷ್ಟ ಏನೇನ್ ಅದಾವನು ತೋರಿಸ್ಲಿನ. ಉಳ್ಳಾಗಡ್ಡಿ ತಗೊಂಡೇನಿ, ಮೆಣಸಿನಕಾಯಿ, ಏ ಮೆಣಸಿನಕಾಯಿ ಇಲ್ಲ ಐತಿ ಭಾಡ್ಯ ಮಗಂದಿದೆ ಮೆಣಸಿನಕಾಯಿ, ಟಮಾಟಿ, ಮತ್ತೊಂದ್ ಸ್ವಲ್ಪ ಉದ್ದಿನ ಬ್ಯಾಳಿ, ಜೀರಿಗೆ, ಖಾರ, ಉಪ್ಪು, ಅರಿಶಿನ, ಮತ್ತೊಂದ್ ಸ್ವಲ್ಪ ಎಣ್ಣೆ.
ಹಾ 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 ಉದ್ದಿನ ಬೇಳೆ. ಹಾ ಭಾಳ ಕಡಿಮೆ ಐಟಮ್ಸ್ ಆದಲ್ಲ.
ಇಷ್ಟ ನೋಡ, ಇಷ್ಟ್ರಾಗ ಮಸ್ತ್ ಸ್ಪೆಷಲ್ ಮ್ಯಾಗಿ ಆಕೈತಿ.
ಆತ್ ಮಾಡ್ಕೊಂಡು ತಿಂದ ಬಿಡೋಣ. ಮತ್ತ ಇದ್ದಂಗೆ ನಿಮ್ಮ ತಮ್ಮ ಎಲ್ಲಿಗನ?
ನಮ್ ತಮ್ಮಗ ಮ್ಯಾಗಿ ತರ ಕಳ್ಸೇನಿ, ಅಂಗಡಿಗೆ ಹೋಗಿ ಮ್ಯಾಗಿ ತಗೊಂಬಾ ಅಂತ ಹೇಳೇನಿ.
ಹಾಂ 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 ಹಾಂ
ಅವ ಬರುತ್ತಿಗೆ ನಾವೇನ್ ಮಾಡೋಣ ಹೇಳ, ಪಟ್ ಪಟ್ ಉಳ್ಳಾಗಡ್ಡಿ ಮೆಣಸಿನಕಾಯಿ ಅವನ್ನೆಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ.
ಹ್ಞೂ
ಅವ್ ಬಂದಂದ್ರ ಗ್ಯಾಸ್ ಹೊತ್ತಿಸಿ ಚಲೋ ಮಾಡಿಬಿಡು ನಾವು ಅಡಿಗೆ ಮಾಡಾಕ.
ಆತ ಅಷ್ಟ ಮಾಡೋಣ.
ಅಷ್ಟ
ಅದಕ್ಕಿಂತ ಮೊದ್ಲು ಒಂದು ಮಾತೈತೆ ನೋಡಪ್ಪ.
ಒಂದ್ ಮಾತೈತಿ.
ಹೌದು, ಒಂದು ಮಾತೈತೆ ನೋಡಪ್ಪ.
ಹಾ ಅದೇನ್ ಹೇಳ. ಹಾ
ಏನಂತಂದ್ರ ಮ್ಯಾಗಿ ಮಾಡಿಂದ ಅಷ್ಟು ನಾನು ತಿನ್ನೋ ನೋಡಪ್ಪ.
ಒಟ್ಟು ನೀನ ತಿನ್ನವ, ನಾ ಏನ್ ಮಾಡ್ಲಿ?
ಹೌದು, ನೀ ಕುತ್ಕೊಂಡು ನೋಡು.
ಹೌದನ?
ಹಾಂ,
ಹಂಗಾದ್ರ ಮ್ಯಾಗಿ ನೀವ ಮಾಡ್ಕೊಂತೀನ್ರಲ್ಲೋ ಬಾಡನಿಕೆ, ನನಗೆ ಅದಕ್ಕೆ ಕರ್ದ್ರಿ ಮತ್ತ? ಏ ಹೋಗೋ ಮಾರ.
ಇಲ್ಲ ಇಲ್ಲ ಬಾ, ಇಲ್ಲ ಬಾ, ಏ ಬಾರೋ, ನಾ ನಕಲಿ ಮಾಡೀನಿ ಬಾರೋ ಅಣ್ಣ.
ಏನು ನಮ್ ತಮ್ಮ ನೀನು ಖರೀದಿ ಬ್ಯಾಡ ಅಂತಂದ.
ಇಲ್ಲ ಬಾ, ನಾ ನಕಲಿ ಮಾಡೀನಿ ಮರ, ನಾ ನಕಲಿ ಮಾಡಿದೆ.
ನಮ್ ತಮ್ಮ ಏನ್ ಹೇಳಿದ ಹೇಳ, ನಿನಗ ಖರೀದಿ ಬ್ಯಾಡ ಅಂತಂದ, ನಾನಾ ಕರ್ದೇನಿ, ಮತ್ತೆ ನೀನ ತಿಂತೇನಂತಿಯಲ್ಲ.
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ, ನಾ ನಕಲಿ ಮಾಡೀನಿ. ನೀ ಅದನ್ನ ಸೀರಿಯಸ್ ತಿಳ್ಕೊಂತೀಯಲ್ಲ.
ಏನ್ ನಕಲಿ ಮಾಡ್ತೀವೋ?
ಬಾ, ನಕಲಿ ಮಾಡೀನಿ, ನಾನು ನಕಲಿ ಮಾಡಿದೆ.
ತೋ ಉಳ್ಳಾಗಡ್ಡಿ ಹಚ್ಚ ಬರ್ತಗೆ ಪಟ್ ಪಟ್.
ಆತ ಆತ ಆತ, ಹೆಚ್ಚೇ ಬಿಡ್ತೀನಿ ನೋಡಿ.
ಚಿಕ್ಕಪ್ಪಣ್ಣ ಎಲ್ಲ ಮುಗೀತ್ ನೋಡಪ್ಪ, ಈಗ ಏನಿಲ್ಲ, ಡಬ್ರಿ ಇಟ್ಟು ಎಣ್ಣೆ ಗಿಣ್ಣೆ ಹಾಕಿ ಚಲೋ ಮಾಡಿ ಮಾಡಿಬಿಡು ನೋಡಪ್ಪ, ಮುಗ್ದ ಹೋಗತಿ.
ಆತು ತಗೊಂಗ್ರ ಎಲ್ಲ ಆತಲ್ಲ. ನಾ ಹಂಗಾರ ಮಾಡಿ ನೀನ, ನಾ ಒಂದು ಮುಂದಕ್ಕೆ ಹೋಗ್ಬಿಡ್ತೀನಿ.
ಹಾ ಆಯ್ತ, ಒಂದಕ್ಕೆ ಹೋಗಿ ಬರ್ತಿದಿ?
ಹಾಂ
ನಾನು ಒಬ್ಬನ ಮಾಡ್ಲೇನ ಈಗ?
ಬಂದ ಬಿಟ್ಟು ಎರಡು ನಿಮಿಷ.
ಹಾ ಹೋಗಿ ಬಾ, ಪಟ್ನ ಬಾ ಹಂಗಾದ್ರ.
ಆತ ಆತ ಆತು, ಬಂದ ಬಿಟ್ಟೆ ಬಂದ ಬಿಟ್ಟೆ.
ಹಾ ಹೋಗಿ ಬಾ ಹೋಗ್ ಬಾ.
ಅಣ್ಣ ಮ್ಯಾಗಿ ತಂದೆ.
ಎಷ್ಟೊತ್ತಲ್ಲೇ ಬರೋದು, ಲಗು ಲಗು ಬಾ, ಟೈಮ್ ಆಗೈತಿ. ಗ್ಯಾಸ್ ಹಚ್ಚೋಣ ಹಂಗಾರ.
ಅಣ್ಣ ಲಗು ಲಗು ಮಾಡು, ಹೊಟ್ಟೆ ಸತಿ.
ಮಾಡಾಕತ್ತೀನಿ ತಡಿಲಿ, ಎಷ್ಟಾಕ್ ಬಡ್ಕೊಂತಿದಿ?
ಹಚ್ಚ ಹಚ್ಚ ಲಗು ಲಗು ಹಚ್ಚ
ಹಾ ಮಾಡೋನ್ ತಡಿ.
ಹಚ್ಚ ಹಚ್ಚ ದಬಾಶ್ ಹಚ್ಚ ದಬಾಶ್ ಹಚ್ಚ.
ಇದ್ರ ಅವನು ಬಾಡ್ಯಾನ್ಕಿಂದ. ಹಾ ಈಗ ನೋಡಪ್ಪ, ಡಬ್ರಿ ತಗೊಂಡೇನೆ, ನಿನಗೆ ಕಲಿಸ್ಕೊಡ್ತೀನಿ ಹೆಂಗ್ ಮಾಡೋದು ಅಂತ ಹೇಳಿ.
ಹಾ ಅಣ್ಣ. ಹಾ.
ಫಸ್ಟ್ ಡಬ್ರಿ ತಗೊಂಡು ಗ್ಯಾಸ್ ಹಚ್ಚಿ ಡಬ್ರಿ ಇಡ್ಬೇಕು.
ಹ್ಞೂ ಅಣ್ಣ.
ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಬೇಕು ಅದಕ್ಕೆ.
ಎಣ್ಣೆ? ಹಾ ಅಣ್ಣ.
ಸ್ವಲ್ಪ ಜೋರು ಇಡು ನೆನ ಗ್ಯಾಸ್.
ಇಡೋಣ ಒಂದ್ ಸ್ವಲ್ಪ.
ಹಾ ನೋಡಿಲ್ಲಿ ಒಂದಿಷ್ಟು ಎಣ್ಣೆ ಹಾಕೋಣ.
ಹಾ ಅಣ್ಣ. ಅಣ್ಣ ಸುಡುದಿಲ್ಲ ಅದು ಎಣ್ಣೆ?
ಮತ್ತೆ ಸುಡ್ಲಾರ್ದ ಹಂಗ ಇರ್ತದಲ್ಲೇ ಬಾಡನಿಕೆ, ಎಂತ ಹುಚ್ಚ ಮಗ ಅದಿಲ್ಲ ನೀನು. ಹಾ ಇರ್ಲಿ ತಗೋ. ಮತ್ತ ನೋಡಿಲ್ಲ, ಸ್ವಲ್ಪ ಎಣ್ಣೆ ಕಾಯಕಿಟ್ಟೇವಿ ಇಲ್ಲಿಗ.
ಹಾಂ ಹಾಂ
ಸ್ವಲ್ಪ ಜೀರಿಗೆ ಹಾಕ್ಬೇಕು. ಏನ ಜೀರಿಗೆ? ಹಾ ಹೌದಾ, ಒಂದ್ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ ಹಾಕಿ ಅದ್ರ ನೋಡಿಲ್ಲ, ಹೌದನ ಹೆಂಗ್ ಮಾಡಾಕತ್ ನೋಡೋದು.
ಹಾಂ ಹಾಂ ಹಾಂ.
ಸ್ವಲ್ಪ ಹಿಂಗೆಲ್ಲ ಕಾಯ್ತಿರ್ತೈತಲ್ಲ, ಹ್ಞೂ ಸ್ವಲ್ಪ ಸ್ವಲ್ಪ ದೂರ ಇಡು ತಡಿಲಿ, ಹಂಗ್ಯಾಕ್ ಮಾಡ್ತೀವಿ, ನನಗ ಹೆದರಿಕೆ ಬರ್ಸ್ತಿಯಲ್ಲ ಬಾಡನಿಕೆ.
ಅಯ್ಯೋ ಏನ ಕುದಿಯಾಕ ಕುಂತು ಏನದ? ಅಯ್ಯೋ ಏನ ಏನ ಸಿಡ್ದಿತ್ತು ಏನದು?
ತಡಿಲೆ ಸ್ವಲ್ಪ ಸಣ್ಣ ಇಡುನ, ಸಣ್ಣ ಇಡುನ್ ತಡಿ ಮತ್ತ.
ಏನ ಹುಷಾರಿ ಅಣ್ಣ.
ಹಾ ಹಾ ಈಗ ಐತಲ್ಲ, ಸ್ವಲ್ಪ ಇದನ್ನ ಹಾಕ್ಬೇಕು. ಏನ್ ಹೇಳ? ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ
ಹಾ ಉಳ್ಳಾಗಡ್ಡಿ ಹಾಕೋಣ.
ಸಿಡ್ದಿತ್ತು ಅಣ್ಣ, ಎಣ್ಣೆ ಸಿಡ್ದಿತ್ತು ಅಣ್ಣ.
ಏ ಸುಮ್ ಕುಂದ್ರಲಿ ಬಾಡ್ಯಾನಿಕೆ.
ಯವ್ವಾ ಸಿಡ್ದಿತ್ತು ಅಣ್ಣ.
ಈಗ ಉಳ್ಳಾಗಡ್ಡಿ ಹಾಕ್ಯಾವಲ್ಲ, ಅದು ಸ್ವಲ್ಪ ಕೆಂಪಾಗೋ ಮಟ್ಟ ಹಿಂಗ್ ಮಾಡ್ಬೇಕು ಹಿಂಗ.
ಅಣ್ಣ ಮತ್ತೇನಾಗ್ದೆ ಅದಕ್ಕ?
ಅದಕ್ಕನ ಈಗ ಅದಕ್ಕೇನ್ ಹಾಕ್ತೇನಂದ್ರ ಮತ್ತ ಇದೇನ್ ಹೇಳಿದೆ,
ಹಾಂ ಅಣ್ಣ.
ಏನಣ್ಣ ಇದು?
ಟಮಾಟಿ.
ಟಮಾಟಿ? ಹಾ ಹಾ
ಹಾ ಟಮಾಟಿ ಹಾಕ್ಬೇಕು ಅದು ಕೊಟ್ಟು. ಸ್ವಲ್ಪ ಇದು ಡ್ರೈ ಆಗ್ಬೇಕಲ್ಲಿ ಕರೆಕ್ಟಾಗ. ಹಾ
ಹಾ ಹಾ ಅಣ್ಣ.
ಸ್ವಲ್ಪ ಇದು ಕೆಂಪು ಆಗ್ಬೇಕದ.
ಕರ್ಗ್ತೈತಿ ಏನದ, ಎಲ್ಲ ಕರ್ರಗ್ ಆಕೈತಿ ಅಣ್ಣ.
ಮತ್ತೆ ಕರ್ಲಿ ತಡಿಲೆ, ಸುಮ್ಕಿರಿ ಬಾಡ್ಯಾನಿಕೆ.
ಏನು ಅಣ್ಣ ಇದು ಹಾಕುದು?
ಟಮಾಟಿ
ಹಾಂ ಹಾಂ
ಒಟ್ಟು ಟಮಾಟಿ ಹಾಕ್ಬೇಕು ಇದಕ್ಕೆ. ಮತ್ತ
ಹಾಂ. ಮೆಣಸಿನ್ಕಾಯಿ ಇಟ್ಟಿಯಲ್ಲ ಏನ್ ಹಾಕುದಿಲ್ಲ ಅವನ?
ಮೆಣಸಿನಕಾಯಿನೂ ಹಾಕ್ತೇನೆ ತಡಿಲೆ, ಯಾಕೆ ಅವಸರ ಮಾಡಾಕತ್ತಿದಿ?
ಲಗು ಲಗು ಹಾಕ ಅಣ್ಣ, ಹೊಟ್ಟೆ ಸತಿ.
ಹಾ ಹಾ ಹಾಕ್ತೇನೆ ಹಾಕ್ತೀನಿ ತಡಿ, ಯಾಕೆ ಚಿಂತೆ ಮಾಡ್ತಿದಿ?
ಈಗ ಏನಾಗ್ಬೇಕು ಗೊತ್ತೈತಿನಿ ಇದು?
ಓ ಏನ
ಈಗ ಸ್ವಲ್ಪ ಹೊತ್ತು ಅದೆಲ್ಲ ಪೂರಾ ಕೆಂಪಾಗ್ಬೇಕು.
ಸುಡ್ತೋತು ಏನದ?
ಸುಡ್ಲಿ ತಡಿಲಿ.
ಮತ್ತೇನ್ ಹಾಕಾಕ ಕುಂತೀವ ಅಣ್ಣ?
ಒಂದೆರಡು ಮೆಣಸಿನಕಾಯಿ, ಒಂದೆರಡು ಮೆಣಸಿನಕಾಯಿ ಹಾಕ್ಬೇಕು.
ಹಾ ಮತ್ತೇನ್ ಹಾಕ್ತೇನೆ ಅದಕ್ಕ?
ಮತ್ತ ಹೇಳ್ತೇನೆ ತಡಿ ಪಟ್ನ. ಇದನ್ ತಗೋಲೆ, ಆ ಇದನ್ ತಗೋ, ಉಪ್ಪು ತಗೋ, ಉಪ್ಪು ತಗೋ, ಸ್ವಲ್ಪ ಉಪ್ಪು ಹಾಕೋಣ.
ಉಪ್ಪು ಎಲ್ಲೈತು ಅಣ್ಣ? ಎಲ್ಲೋ ಹಾ ತೋ ತೋ ಹಾಕ ಹಾಕನ್ ಲಗು ಲಗು ಹಾಕ.
ಇಲ್ಲ ಐತ್ ನೋಡ್ಲೆ ಬಾಡ್ಯಾನಿಕೆ, ಸ್ವಲ್ಪ ಉಪ್ಪು ಒಂದ್ ಸ್ವಲ್ಪ ಹಾಕ್ಬೇಕು ಅದಕ್ಕ, ಜಾಸ್ತಿ ಹಾಕ್ಬಾರ್ದು, ಒಂದ್ ಸ್ವಲ್ಪ.
ಇವು ಭಾಳ ಆಕತಿ ಅಣ್ಣ, ಏನ ಭಾಳ ಆಕತಿ?
ಏ ಮಾಡವ್ ನೀನು ಚಮಚೆ ಬ್ಯಾಡ್ದ ತಡಿ. ಹಾ ಒಂದ್ ಸ್ವಲ್ಪ ಹಾಕ್ಬೇಕು, ಖಾರ ಹಾಕ್ಬೇಕು ಮತ್ತೆ ಅದಕ್ಕ.
ಖಾರ ಖಾರ ಬ್ಯಾಡ ಅಣ್ಣ, ಖಾರ ಆಕತಿ ಅಣ್ಣ, ಮೆಣಸಿನ್ಕಾಯಿ ಹಾಕಿದಿ.
ಹಾ ಸುಮ್ ಕುಂದ್ರಲೇ. ಒಂದ್ ಸ್ವಲ್ಪ ಒಂದ್ ಎರಡು ಸ್ಪೂನ್ ಅಷ್ಟು ಖಾರ ಹಾಕ್ಬೇಕು.
ಹಾ
ಪಟ್ ಪಟ್ ಹರಿಲೇ ಬಾಡೇನಿಕೆ, ಲಗು ಲಗು ಹರಿ.
ಹರ್ದೆ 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 ನಾನು ಹರ್ದ್ನೇನ.
ಅದನ್ನ ಏನ್ ಮಾಡ್ಬೇಕು ಹೇಳ, ಹಿಂಗ ಮುರಿಬೇಕು.
ಹಾ ಹಾ
ಹೊಸ ನೀರ್ ತುಂಬೋಗಲ್ಲಿ ಪಟ್ನ, ನೀರ್ ತುಂಬೋಗು, ನೀರ್ ಹಾಕ್ಬೇಕು ಈಗ ಇದಕ್ಕ. ಇಷ್ಟೆಲ್ಲ ಮಾಡಿ ನೀರ್ ಹಾಕ್ಬೇಕು ಇದಕ್ಕ. ಪಟ್ನ ತಗೊಂಬಾ, ಒಂದು ಇಷ್ಟು ನೀರ್ ಹಾಕುನೀಗ ನೋಡಿಲ್ಲ, ಹೌದಾ?
ತೋ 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 ಲಗುನ್ ತಗೋ. ಹಾ
ಇಷ್ಟು ನೀರ್ ಹಾಕುದೀಗ. ಹಾ ಏ ಅವು ಇವುಲೇ ಅವು ಏನಂತಾರಲ್ಲ ಮಸಾಲೆ ಅವು.
ಏನ ಏನು ಎಷ್ಟು ಬೀಳ್ತಾವ ನೀವು? ಏ ಮಸಾಲೆ ಅಲ್ಲ ಏನ ಏನಾರ ಇರ್ಬೇಕ ನೋಡು.
ಏ ಮಸಾಲೆ ಅವು ತಗೋಲೇಪ್ಪ. ಅಷ್ಟು ಹೊರದೇನ್ಲಿ?
ಒಟ್ಟು ಅದು ನೋಡೋಣ, ಹೌದನು ಒಟ್ಟು.
ಹಾ ಇಲ್ಲಿ ತಡಿ, ಇವನ್ ತಗೋ, ಇವನು ಇವನು ಒಂದು ಕ ಹರಿ, ಇವನ ಇವನು ಹರಿ ಹರ್ದಾರ್ದು ಕೊಡು. ಈಗ ಏನು ಮಾಡ್ಬೇಕು ಹೇಳ? ಇದನ್ನ ಮ್ಯಾಗಿ ಇದಕ್ಕೆ ಇದ್ರೊಳಗೆ ಹಾಕ್ಬೇಕೀಗ.
ಹಾ
ಜೋರ್ ಇಡೋನ್ ತಡಿ ಸ್ವಲ್ಪ.
ಜೋರ್ ಬ್ಯಾಡ ಏನ್ ಸಾಕು ಏನ, ದಮ್ ಅಂದ್ಗಿನೈತು ಏನ, ದಮ್ ಅಂತ ಏನ.
ಸುಮ್ ಕುಂದ್ರಲೇ, ಹಂಗೆಲ್ಲ ಅರಿಷ್ಟು ಬಾಯ್ ಹಾಕ್ಬಾರ್ದು ಭಾಡ್ಯಾನಿಕೆ.
ತಗೋಣ ತೋ ತೋ ತೋ
ತಡಿ ಈಗ ಬ್ಯಾಡ ತಡಿಲಿ, ಈಗ ಬ್ಯಾಡ ತಡಿಲಿ. ಮ್ಯಾಗಿ ಗೀಗಿ ಹಾಕ್ಬೇಕೀಗ ಅದಕ್ಕ. ಹೌದಾ? ಮ್ಯಾಗಿ ಗೀಗಿ ಎಲ್ಲ ಹಾಕ್ಬೇಕು ಅದಕ್ಕ. ಹಾಕಿ ಸುಮ್ ಕುಂದ್ರಲಿ ಸ್ವಲ್ಪ, ಈಗ ಅಲ್ಲದ ಮ್ಯಾಗಿ ಸ್ವಲ್ಪ ಮ್ಯಾಗಿ ಕುದಿಬೇಕದ.
ಮತ್ತೆ ಯಾವಾಗ ಹಾಕ್ತೀವೋ ಏನ ಇದನ್ನ?
ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಮ್ಯಾಗಿ ತಯಾರು ಮಾಡಾಕ ಇಟ್ಟೇವಿ. ಈಗ ಮ್ಯಾಗಿ ಗೀಗಿ ಎಲ್ಲ ಹಾಕ್ಯಾವಿ. ಇದಕ್ಕೆ ಬರೇ ಮಸಾಲೆ ಅಷ್ಟ ಹಾಕುದೈತ್ರಿ. ಅದು ಸ್ವಲ್ಪ ಕುದಿಬೇಕು. ಕುದ್ ಮ್ಯಾಗ ಮಸಾಲೆ ಹಾಕ್ತೇವಲ್ಲ, ಅವಾಗ ಹೆಂಗಾಗಿರ್ತೈತಿ ಟೇಸ್ಟ್ ಅನ್ನು ತೋರಿಸ್ತೇವಂತ ನೋಡೋಣ ಬರ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ಸ್ವಲ್ಪ ಕುದ್ದೈತಿ. ಈಗ ಇದಕ್ಕೆ ಮಸಾಲೆ ಹಾಕ್ಬೇಕು. ಮಸಾಲೆ ಕೊಡಲಿ ಕೊಡಲಿ ಮಸಾಲೆ ಹರಿ ಅವಣ ಇಲ್ಲ, ಅದನ್ನು ಹರಿ, ಪಟ್ ಪಟ್ ಹರಿ.
ಕೊಟ್ನು ಕೊಟ್ನು ಅಂತ
ಅಷ್ಟು ಮಸಾಲೆ ಹಾಕು ನಾವು. ಎಷ್ಟು ಮ್ಯಾಗಿ ಹಾಕಿವ ನಾವು?
ಐದು ಮ್ಯಾಗಿ ಹಾಕೈತೆ ಅಣ್ಣ.
ಐ
ಅಣ್ಣ ಎಷ್ಟು ಗಮಸತಿ ಅಣ್ಣ ಇದು.
ತಿಂದು ಬಿಡ್ಲಿ ಅಲ್ಲಿ ಈಗ.
ತುಂಬಳೆ ಅಣ್ಣ ಡಬ್ರಿನ.
ತಗೊಂಬಿಡ ತಗೊಂಬಿಡ.
ಸುರ್ತತ್ವ ಅಣ್ಣ.
ಹಾಡ್ಯಾನಿಕೆ ಎಷ್ಟು ನಕರ ಮಾಡ್ತಾನ ನೋಡು. ಹಾಡ್ಯಾನಿಕೆ ಇನ್ನೂ ಮುಟ್ಟ್ಯಾರ ಮುಟ್ಟಿಲ್ಲ.
ಎಲ್ಲ ಸುರ್ತತ್ವ ಅಣ್ಣ.
ಅಣ್ಣ ಕುಂದ್ರ, ಕುದಿಬೇಕದ.
ಎಲ್ಲ ಸ್ವೀಟು ಅಣ್ಣ, ಭಾರಿ ಆಯ್ತು ಅಣ್ಣ.
ತಮ್ಮ ಮ್ಯಾಗಿ ರೆಡಿ ಆತ್ ನೋಡಪ್ಪ, ಹೆಂಗ ಅನ್ಸಾತೈತಿ?
ಹಾ ಚಲೋ ಅನ್ಸಕ್ ಕುಂತೈತಿ ಜನ.
ಹಾ ತಿಂದ್ ನೋಡ. ಏ ಅಣ್ಣ ಚಲೋ ಆಗೈತಿ ಇಲ್ಲಿ ನೋಡು, ತಿಂದ್ ನೋಡು.
ನೋಡೇ ಬಿಡ, ನೋಡೇ ಬಿಡ್ತೀನಿ ನೋಡು.
ಹಾ ತಿಂದ್ ನೋಡು. ಹಾ ಹೆಂಗ ಅನ್ಸಾತೈತಿ? ಆಮ್ಯಾಗ ತಿನ್ನಿ ಅಂತೋ.
ವಾ ವಾ ವಾ, ಮ್ಯಾಗಿ ಸೂಪರ್ ಆಗೈತಪ್ಪ.
ಮಸ್ತ್ ಆಗೈತಲ್ಲ?
ಎಲ್ಲಿ ಕಲ್ತೀವ ತಮ್ಮ? ನೋಡು, ಮಾಡಕ್ ಎಲ್ಲಿ ಕಲ್ತೀವ?
ಹೆಂಗದ ಭಟ್ರ, ಹೆಂಗದಿ?
ಸೂಪರ್ ಆಗೈತಿ. ನೀನ್ ನೋಡ್, ತಿನ್ ನೋಡ ಮತ್ತೆ.
ನೀ ತಿಂದ್ ನೋಡ್ಲೆ.
ಅಪ್ಪ ಅಣ್ಣ ಭಾರಿ ಆಗೈತಿ, ಭಾರಿ.
ಓ ಮಸ್ತ್ ಆಗೈತಿ. ನಾನು ತಿಂದ್ ನೋಡ್ಲೆ ಅಲ್ಲಿ.
ನೋಡಣ್ಣ ಊಟ
ತಿನ್ ನೋಡೇ ಬಿಡ ಮತ್ತೆ ಯಾಕ?
ನಾನು ತಿಂದ್ ನೋಡ್ತೇನೆ ತಡಿ. ವಾ ಖತರ್ನಾಕ್ ಆಗೈತ್ ನೋಡಪ್ಪ ಮ್ಯಾಗಿ.
ಸೂಪರ್ ಆಗೈತೆ ಅಣ್ಣ.
ಭಾರಿ ಆಗೈತಪ್ಪ ಮ್ಯಾಗಿ.
ಏ ತೊಂಬಂದ್ ಬಿಡ್ಲಿಯಪ್ಪ, ನಾನು ತಿಂತೇನೆ.
ಏ ಏ ನೀನ ತಮ್ಮಾರ ಬಿಡ.
ಏ ಕೊಳ್ಳಪ್ಪ, ಏ ತೊಂಬರ್ಲ, ನಾ ತಿಂತೇನೆ.
ಏ ಏ ತಮ್ಮರ, ಏ ಏ ತಮ್ಮ, ಇಲ್ಲ ಇಲ್ಲ.
ಅವ್ ನೋಡಲ್ಲಿ ಎಷ್ಟು ಸ್ಪೀಡ್ ತಿಂತಾನವ.
ಏ ಏ ತಮ್ಮರು, ಏ
ಬಿಡ ಬಿಡ ಸಾಕು ಹೋಗ್ಲಿ.
ಏನು ಮ್ಯಾಗಿ ಸತ್ಯ ಗುದ್ದಾಡ್ತಿರಲ್ರು.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಫಸ್ಟ್ ಟೈಮ್ ಮ್ಯಾಗಿ ಮಾಡೀವಿ. ನೀವು ಏನಾದರೂ ನಿಮ್ಮ ಮನ್ಯಾಗ ಯಾರೂ ಇಲ್ಲ ಅಂತಂದ್ರ ಭಾಳ ಏನು ಬೇಕಾಗಿಲ್ರಿ ಇದಕ್ಕ, ಭಾಳ ಐಟಮ್ಸ್ ಬೇಕಾಗಿಲ್ರಿ. ಸ್ವಲ್ಪ ಐಟಮ್ಸ್ದಾಗ ಮುಗಿದು ಬಿಡ್ತೈತಿ. ನೀವು ಮನ್ಯಾಗ ಖಾಲಿ ಇದ್ರಿ ಅಂತಂದ್ರ ಹಿಂಗೆ ಮ್ಯಾಗಿ ಮಾಡ್ಕೊಂಡ್ ತಿನ್ರಿ, ಮಸ್ತ್ ಎಂಜಾಯ್ ಮಾಡ್ರಿ.
ಸೂಪರ್ ಆಗೈತಿ ನೋಡ್ರಿ.
ಮತ್ತೆ ಸಿಗುನಂತ್ರಿ ಮುಂದಿನ ವಿಡಿಯೋದಾಗ.